News forty-two Kannada.
ramanagara ದ ಐಜೂರು ವೃತ್ತದಲ್ಲಿ ವಾಹನಗಳ ತಪಾಸಣೆ ಮಾಡುತ್ತಿದ್ದ ಸಂಚಾರಿ ಠಾಣೆ ಪಿಎಸ್ಐಗೆ ಕೆಲವು ಮುಸ್ಲಿಂ ಸಮುದಾಯದ ಮುಖಂಡರು ಧಮಕಿ ಹಾಕಿರುವ ಘಟನೆ ನಡೆದಿದೆ. ಎಂದಿನಂತೆ ಸಂಚಾರಿ ಪೊಲೀಸರು ನಿಯಮದಂತೆ ವಾಹನಗಳನ್ನು ತಡೆದು ತಪಾಸಣೆ ಮಾಡುತ್ತಿದ್ರು. ವಾಹನ ತಪಾಸಣೆ ಮಾಡುತ್ತಿದ್ದ ಸಂಚಾರಿ ಪೊಲೀಸ್ ಠಾಣೆ psi allauddin ಗೆ ಮುಸ್ಲಿಂ ಸಮುದಾಯದ ಕೆಲವರು ಏಕವಚನದಲ್ಲಿ ಮಾತನಾಡಿ ಧಮಕಿ ಹಾಕಿದ್ದಾರೆ. ನಿಯಮದಂತೆ ಬೈಕ್ ಸವಾರನನ್ನ ತಡೆದು ದಾಖಲೆ ಕೇಳಿದ್ದಾರೆ. ಅಪ್ರಾಪ್ತನಾಗಿದ್ದ ಯುವಕನ ಬಳಿ ಯಾವುದೇ ದಾಖಲೆಗಳು ಇರಲಿಲ್ಲ. ಇದರಿಂದ ಸಿಟ್ಟಿಗೆದ್ದ psi ದಾಖಲೆ ಇಲ್ಲದಿರೋದಕ್ಕೆ ಫೈನ್ ಕಟ್ಟುವಂತೆ ಹೇಳಿದ್ದಾರೆ. ಆದರೆ ಆ ಯುವಕ ಮತ್ತೋರ್ವನ ಕೈಲಿ ಬೈಕ್ ಕೀ ಕೊಟ್ಟು ಅಲ್ಲಿಂದ ಬೈಕ್ ಕಳುಹಿಸಿ ನಂತರ ಆತ ಪಿಎಸ್ಐಗೆ ಕೆಟ್ಟ ಪದಗಳ ಪ್ರಯೋಗ ಬಳಸಿ ಓಡಿ ಹೋಗಿದ್ದ. ತಕ್ಷಣ ಪೊಲೀಸರು ಆತನನ್ನು ಹಿಡಿದಿದ್ರು. ಇದೇ ವಿಚಾರವನ್ನ ಬಂಡವಾಳ ಮಾಡಿಕೊಂಡ ಕೆಲವು ಮುಸ್ಲಿಂ ಸಮುದಾಯದ ಮುಖಂಡರು ಕರ್ತವ್ಯ ನಿರತ ಪಿಎಸ್ಐಗೆ ಏಕವಚನದಲ್ಲಿ ಮಾತನಾಡಿದ್ದಾರೆ. ಈ ದುರ್ಘಟನೆಗೆ ಸಾರ್ವಜನಿಕವಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗಿದೆ.
News forty-two Kannada.